ಆಮೇಲೆ ನಾವೇನೋ ಎಲ್ಲಾದರೂ ಹೋಗೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀವಿ ಮೈಸೂರಿಗೆ. ಮೈಸೂರು ಅಂತ ಹೇಳ್ಬಿಟ್ಟೆ ನಾನು.
Hey guys, welcome back to our YouTube channel, Crazy Sisters, Teju
and Deeksha
and Vishakha.
So ನೋಡಿ ಯಾರಿದ್ದಾರೆ ಇವತ್ತು.
ಹಾಯ್,
ಯಾರು ಹೇಳು?
ನನ್ನ ಹೆಸರು ವಿಶಾಖ ಅಂತ.
ಗೊತ್ತಿರುತ್ತೆ, ಅವ್ರು ನೋಡಿದಾರಲ್ಲ ನಮ್ಮದು ಗುಹಾಂತರ ವ್ಲಾಗಲ್ಲಿ ನೋಡಿದ್ದೀರಾ ತಾನೇ ನೀವು?
ಹೌದು, ನೀನು ಇಂಟ್ರೊಡ್ಯೂಸ್ ಮಾಡಿದ್ರಲ್ಲ.
ಹ್ಮ್ ಆಮೇಲೆ ನಮ್ಮ ಅತ್ತೆ ಮಾಮನೂ ಬಂದಿದ್ರು ಇವಾಗ ಬೆಳಗ್ಗೆ. ನಾವು ಆವಾಗ ವ್ಲಾಗ್ ಮಾಡಿಲ್ಲ, ಯಾಕಂದರೆ ನಾವು ಅವಾಗೇ ಎದ್ದಿದ್ವಿ, ಅದಕ್ಕೆ ಮಾಡಿಲ್ಲ. ಇವಳು ಸ್ನಾನ ಮಾಡಿದ್ದಾಳೆ, ನಾನಿನ್ನ ಮಾಡಿಲ್ಲ.
ಗಬ್ಬು ಗಬ್ಬು ವಾಸನೆ ಬರುತ್ತಿದೆ ತಾನೆ?
ಏನಿಲ್ಲ. ಆಮೇಲೆ
ಬರ್ತಿದೆ ಅಂತ ಇವನು ಹೂವು ಅಂತ ತಾನೆ?
ಏನಿಲ್ಲ.
ಹೂ ಅಂತ. ಚೀ.
ಆಮೇಲೆ ಚೊಪ್. ಆಮೇಲೆ ಇವರು ನೈಟೇ ಬಂದಿದ್ರಂತೆ, ನಮ್ಮ ಅಜ್ಜಿ ಮನೇಲಿ ಇದ್ರು. ಆಮೇಲೆ ಇವತ್ತು ಬೆಳಗ್ಗೆ ಬಂದಿದ್ದಾರೆ.
ನೈಟ್ ತುಂಬಾ ಲೇಟ್ ಆಯ್ತು ಅಂದ್ಬಿಟ್ಟು ಇಲ್ಲಿ ಬರಕ್ ಆಗ್ಲಿಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆ ಬಂದ್ವಿ.
ಏನ್ ಆಮೇಲೆ ಏನು ಸ್ಪೆಷಲ್ ಅಂತ ಅಂದರೆ ಅವರು ಕಾರ್ ತಗೊಂಡಿದ್ದಾರೆ, ಅದಕ್ಕೆ ಹೊಸ ಕಾರಲ್ಲಿ ಬಂದಿದ್ದಾರೆ ಇಲ್ಲಿಗೆ. ಆಮೇಲೆ ಇವಾಗ ನಾವು ಟಿಫನ್ ತಿಂದ್ಬಿಟ್ಟು ನಾವು ಹೋಗಿದ್ವಿ ಕಾರಲ್ಲಿ ಒಂದು ರೌಂಡು ಹೋಗ್ಬಿಟ್ಟು ಹಂಗೆ ವಿಶಾಖ ನಮಗೆಲ್ಲ ಐಸ್ ಕ್ರೀಮ್ ಇಸ್ಕೊಟ್ಲು. ಅದು ನನ್ನ ಫೋನ್ ಮನೆಯಲ್ಲೇ ಮರ್ತು ಬಿಟ್ಟಿದ್ದೆ, ಅದಕ್ಕೆ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ನಾವು ಮೂರು ಜನನೂ ಚಾಕ್ಲೇಟ್ ತಿಂದ್ವಿ.
Chocolate ice cream.
Chocolate ice cream ತಿಂದ್ವಿ. ಅವ್ರು ಮಾತ್ರ ಅದೇನೇನೋ ತಗೊಂಡಿದ್ರು.
ಟೂಟಿ ಟೂಟಿ ಅಂತೆ, ಬ್ಲ್ಯಾಕ್ Tutti frutti, black currant
Tutti frutti. black ಅಂತೆ. ಆಮೇಲೆ ಅದೇನೋ ಏನಂತ ಡ್ರೈ ಫ್ರೂಟ್ಸ್ ಅಲ್ಲ, ಏನೋ ಹೇಳ್ತಿದ್ರು.
ಡ್ರೈ ಫ್ರೂಟ್ಸ್ ಹಾಕಿರ್ತಾರೆ.
ಫಿಗ್ ಅಂಡ್ ಹನಿ.
ಆ ice cream.
fig Fig ice cream.
ಅದೆಲ್ಲ
Pig and comedy, fig F fig. ಅದೇ ಡ್ರೈ ಫ್ರೂಟ್ಸ್ ತರ ಏನೋ ಇರುತ್ತಲ್ಲ ಅದು.
ಅದೆಲ್ಲ ತಿಂದ್ಬಿಟ್ಟು ನಾವು ತಿರ್ಗಾ ಇವಾಗ ಮನೆಗೆ ಬಂದ್ಬಿಟ್ಟು ಯಾವುದೋ ಮೂವಿ ನೋಡ್ತಿದ್ದೀವಿ, ವಿಶಾಖ ಹೇಳಿದ ಮೂವಿನ.
ಏನಂತ ಕುಸು ಕೊಡ.
The Meg ಅಂತ.
ಅಯ್ಯೋ.
ಏ, ನೆಟ್ಫ್ಲಿಕ್ಸ್ ಅಲ್ಲಿ ನೋಡ್ತಾವ್ರ ಇವರು.
ಹಾಂ, ನೆಟ್ಫ್ಲಿಕ್ಸಲ್ಲಿ ನೋಡ್ತಾ ಇದೀವಿ ಮೂವಿನ.
ಇವಳು ಇಷ್ಟೊತ್ತವರೆಗೂ ಸ್ನಾನಕ್ಕೆ ಹೋಗಿಲ್ಲ, ಅದಕ್ಕೆ ಯಾವ ಪಿಕ್ಚರ್ ಅಂತ ಗೊತ್ತಿಲ್ಲ. ಈಗ ಸರ್ಚ್ ಮಾಡಿ
ಬೋರಿಂಗ್ ಆಗಿದೆ.
ಆಮೇಲೆ ಇಂಟ್ರೆಸ್ಟಿಂಗ್ ಆಗುತ್ತೆ.
ಫಿಶ್ ಎಲ್ಲ ಇದೆ ಅದರಲ್ಲಿ.
ಹಾ, ನೀವು ನೋಡಿರ್ಬೋದು ಅನ್ಕೊಂತೀವಿ The Meg.
Okay. ನೋಡಿಲ್ಲ ಅಂದ್ರೆ ನೋಡಿ, ಚೆನ್ನಾಗೇ ಇದೆ.
ಆ, ಅದ್ರಲ್ಲಿ ಬರೀ ಅಂಡರ್ ಗ್ರೌಂಡ್ ವಾಟರ್ದು ಶಾರ್ಕು ವೇಲ್ ಆ ತರ ಬರುತ್ತೆ, ತುಂಬಾ ಚೆನ್ನಾಗಿದೆ ಅದು.
ಸಮ್ಮರ್-
ಸಿ ಅಲ್ಲಿ
ಸಮ್ಮರಿನಲ್ಲಿ ಹೋಗ್ತಿದ್ದಾರೆ.
ಸಮ್ಮನ್ ಸಮ್ಮರೀನ್ ಅಲ್ಲ ಅದು, ಸಬ್ಮರೀನ್.
ಸಬ್ಮರೀನ್.
ಆಮೇಲೆ ನಂದು ಎಫ್ ಎ ಒನ್ ಮಾರ್ಕ್ಸ್ ಬಂತು.
ಎಷ್ಟು ನಾನು ಹೇಳಲ್ಲ.
ಆದರೆ ಯಾರಿಗೂ ಯಾವ ಸಬ್ಜೆಕ್ಟಲ್ಲೂ ಔಟ್ ಆಫ್ ಔಟ್ ಬಂದಿಲ್ಲ ಅಂತ ಹೇಳಿದ್ರು. ನಾನು ಸರಿಯಾಗಿ ಕೇಳಿಸ್ಕೊಳ್ಳಲ್ಲ.
ಮೇ ಬಿ ಇವಳು ಇದನ್ನ ಎಫ್ ಎ ಒನ್ನೇ ಮಾಡಿಲ್ಲ ಅನ್ಸುತ್ತೆ, ಮಾರ್ಕ್ಸ್ ಬಂದ್ಬಿಟ್ಟು. ಎಫ್ ಎ ಒನ್ ಆಯ್ತಾ ನೀನು?
ಆಯಿತು, ಮಾರ್ಕ್ಸ್ ಬಂತು ಅನ್ಸುತ್ತೆ, ಮೊನ್ನೆ ಬಂತಲ್ಲ ಸ್ಯಾಟರ್ಡೆ ಸ್ಯಾಟರ್ಡೆ ಹೋಗಿ.
ಅನ್ಸುತ್ತೆ. ನಿಂಗೆ ತೋರಿಸುತ್ತೆ ನಾನು.
ಹಾಂ, okay, so bye guys.
Bye.
Guys, ಇವ್ರು ನೋಡಿ ಯಾವುದಾದ್ರು ಪಿಕ್ಚರ್ ಹಾಕು ಅಂತ ಅಂದರೆ ಫ್ರೋಸನ್ ಅಂತೆ, ಚಿಕ್ಕ ಮಕ್ಳ ಥರ
ನಮಗ್ ಫ್ರೋಸನ್ ಇಷ್ಟ, ನಾವು ಚಿಕ್ಕವರೇ.
ನಾನು ಎರಡೆರಡು ಸಲ ನೋಡಿದ್ದೀನಿ, ಪಾರ್ಟ್ ಒನ್ ಪಾರ್ಟ್ ಟು ಎರಡು.
ಏಯ್, ರಿಮೋಟ್ ಕೊಡಲಿ.
ಒಂದ್ ಸೆಕೆಂಡ್, ಇಂಗ್ಲೀಷಲ್ಲಿ ಹಾಕೋದು ಬೇಡ, ಹಿಂದಿಯಲ್ಲಿ ಹಾಕ್ಬಿಡ್ತೀನಿ ನಾನು ಅಷ್ಟೇ.
ಇರೋ. ಇವಳಷ್ಟು ಅವಳ ವಿಶಾಖ ಅಟ್ಲೀಸ್ಟ್ ನೋಡಿಲ್ವಂತೆ.
ಬೇಡ.
ಓಕೆ, ಇವಳು ಯಾವಾಗ ನೋಡ್ತಾನೆ ಇರ್ತಾಳೆ, ತಿರ್ಗಾ ಅದನ್ನೇ ಹಾಕ್ತಿದ್ದಾಳೆ.
ಥರ್ಡ್ ಟೈಮ್ ನಾನು ಥರ್ಡ್ ಟೈಮ್ ನೋಡ್ತಿರೋದು ನಾನು ಥರ್ಡ್ ಟೈಮ್ ನೋಡ್ತಿರೋದು.
Nonsense people.
Third time Frozen Frozen part one part two ಎರಡು ನೋಡ್ತೀನಿ ನಾನು.
ಆಯ್ತು ಬಿಡು, ನಾವೇನು ಪ್ರಮೋಷನ್ ಮಾಡ್ತಿಲ್ವಲ್ಲ ಅದಕ್ಕೆ ಕಾಣ್ತಿದ್ದೀವಿ.
ಓಕೆ,
ಗಾಯ್ಸ್, ಇವಾಗ ನಮಗೆ ಮೂವಿ ನೋಡಿ ಬ್ರೇಕ್ ಬೇಕು ಏನಾದರೂ ತಿನ್ನೋಕ್ಕೆ, ಅದಕ್ಕೆ ನಾವು ಹಾಂ ಇನ್ inter inter intermission interval ಎಲ್ಲ ಒಂದೇ.
ಇಂಟರ್ವ್ಯೂ ಈಗ, ಇಂಟರ್ಮಿಷನ್.
ಲೈಟ್ ಹಾಕೊಳಕ್ಕೆ ಗೊತ್ತಿಲ್ಲಪ್ಪ.
ಸೊ ನಾವೇನು ಮಾಡ್ತೀವಿ ಅಂತ ಗೆಸ್ ಮಾಡಿ,
ಏನು
ಗೆಸ್ ಮಾಡಿ ಏನು ತಿಂತೀವಿ ಅಂತ ಇವಾಗ.
ನನಗೆ ಏನಂತ ಗೊತ್ತು?
ನಾವು ಹೊರಗಡೆ ಹೋಗ್ತಿದೀವಾ?
ಇರಿ, ನಾನು ಅಕ್ಕ, ನಾನು ಇರು, ನಾನು
ಇಲ್ಲ, ಮನೇಲೆ.
ಮ್ಯಾಗಿ.
ಅಲ್ಲ ಕೇಳಿಸ್ಕೊಳ್ಳಿ, ನಾನು ಆಕ್ಷನ್ ಮಾಡಿ ತೋರಿಸ್ತೀನಿ.
ಕರೆಕ್ಟ್ ಆನ್ ಮಾಡಿದ್ದು.
ಹ್ಞೂ, ಕರೆಕ್ಟಾಗಿ ಮಾಡ್ತಿದ್ದಾಳೆ, ನೀನು ಗೆಸ್ ಮಾಡು. ಇಲ್ಲ, ಕ್ಲೂ ಕೊಡು ಅವಳಿಗೆ, ಕ್ಲೂ ಕೊಡು.
ಚೀಸ್
ಆಲೂಗಡ್ಡೆ.
ಚೀಸ್ ಆಲೂಗಡ್ಡೆ. ಹಾ,
ಫ್ರೆಂಚ್ ಫ್ರೈಸಾ?
ಇನ್ನೊಂದು ಇನ್ನೊಂದು ಚೀಸ್ ಆಲೂಗಡ್ಡೆ.
ಎಕ್ಸಾಕ್ಟ್ಲಿ,
ಏ, ಫ್ರೆಂಚ್ ಫ್ರೈಸಾ?
ಏ French fries, potato cheese balls.
cheese balls. ಸರಿ ಬನ್ನಿ ಮಾಡೋಣ, ಬನ್ನಿ ನಾವು ಕಿಚನ್ಗೆ ಹೋಗ್ತೀವಿ. ಸಿಕ್
ಪೊಟೇಟೊ ಚೀಸ್.
ಅಯ್ಯೋ, ಲೈಟ್ ಆಫ್ ಆಗ್ತದೆ ನಮ್ಮ ಮನೇಲಿ. ಬೂಲ್ ಬುಲಯ್ಯ ಆಗಿದೆ. ಬೂತ್ ಬೂತ್ ಬುಲಯ್ಯನ ಬೂಲ್ ಬುಲಯ್ಯನ ಬೂಲ್ ಬುಲಯ್ಯ
ಬುಲಯ್ಯ.
ಓ, ಭೂತ ಬಂದ್ಬಿಟ್ಟಿದೆ.
ನಮ್ಮನೆ ಬೂಲ್ ಬುಲಯ್ಯ ಆಗಿದೆ ನಮ್ಮ ಮನೇಲಿ. ಏ ಕಣ್ಣೆಲ್ಲ ಒಂಥರ ಆಗ್ತಿದೆ, ಆನ್ ಮಾಡು,
ಅವ್ರಿಗೆ ಇನ್ನೆಷ್ಟು ಆಗಿರೋದು. ಇರು, ನಾನು ಆ್ಯಕ್ಷನ್ ಮಾಡ್ದಲ್ಲ ಏನಂತ ತೋರಿಸ್ತೀನಿ. ಇಲ್ಲಿ ನೋಡಿಲಿ, ಇದು ಇದು ತೋರಿಸಿಲ್ಲ ಓಕೆ, ಆದರೆ ಹಿಂಗೆ ತೆಗ್ದ್ಬಿಟ್ಟು ಕಟ್ ಮಾಡೋದು ತೋರಿಸ್ದೆ.
ಫ್ರಿಜ್ ತೆಗಿಯೋದು. ಆಮೇಲೆ ಎಣ್ಣೆಲಿ ಹಾಕಿ ಪುಟ್ಟು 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 ಅಂತ ಇದು ಮಾಡಿದ್ದು.
ಏನಂಗೆ ನಾವು ಇದು ಮಾಡಿದ್ವಿ ಓಕೆ, ಹೆಂಗ್ ಸೌಂಡ್ ಬಂತು ಗೊತ್ತು ತೋರಿಸ್ತೀನಿ.
ಏನಿದು? ಆ ಹಾ ಹಾ ಹಾ,
ಸರಿ, ಮಾಡೋಣ ಇರಿ.
ಸೊ ಮಾಡೋಣ ಬನ್ನಿ.
ಹಾಂ, ದೂರ ಹೋಗ, ಆ ಕಡೆ ಕೈ ಎತ್ತು. ಗಾಯ್ಸ್, ಭಯ
ಫುಲ್ ಎದುರ್ಕೊತಿದ್ದಾರೆ.
ಭಯ ಆಗ್ತಿದೆ ನನಗೆ. ಹಾಕ್ಲಾ?
ಲೋ ಫ್ಲೇಮ್ ಅಲ್ಲಿ ಇದೆಯಲ್ಲ, ಅಷ್ಟೊಂದೇನು ಬರಲ್ಲ ಅನ್ಸುತ್ತೆ.
ಏನಾಯ್ತಂದ್ರೆ ಇದು ಈ ಥರ ಚೂರು ಹಿಂಗೆ ಹೋಗ್ಬಿಡ್ತು. ಅದಕ್ಕೆ ನಾನು ಹಿಂಗೆ ಸರಿ ಮಾಡ್ತಿದ್ದೆ, ಒಂಥರ ಬೀಳೋ ಥರ ಆಯಿತು, ಅದಕ್ಕೆ ಹಂಗೆ.
ಚೆಲ್ಲಿದಿದ್ರೆ ಸರಿಯಾಗಿರ್ತಿತ್ತು ನಿನಗೆ ಮಮ್ಮಿ ಕೈಲಿ. ಇದ್ಯಾಕೆ ಇಷ್ಟು ಅಲ್ಲಾಡ್ತಿದೆ? ಎಣ್ಣೆ ಆಗ್ಬಿಟ್ಟಿದೆ ಅನ್ಸುತ್ತೆ ಅದೆಲ್ಲ. ಹೆಂಗೆ ಅಲ್ಲಾಡ್ತಿದೆ ನೋಡು. ಏ,
ಡಿಕ್ಕುಡಿ ಡಿಕ್ಕುಡಿ ಡಿಕ್ಕುಡಿ.
ಏನು ಮಾಡ್ತಿದ್ಯಾ ವಿಶಾಖ?
ಫೋನ್.
ನೀನು ನಾವು ಎಷ್ಟು ಜನ ಇರೋದು? ನಾವೇ ಮೂರು ಜನ ಇದ್ದೀವಿ. ಇನ್ನೂ ಮೂರು ಇರುತ್ತೆ, ಇನ್ನೂ ನಾಲ್ಕೇ ಇರುತ್ತೆ.
ಹಾಂ
ಮಾಡ್ಬಿಡ್ಲ ಎಲ್ಲ?
ಹಾಂ ಬಾಯ್.
ಏ ಹೋಗಿ ಲೂಸು. ತೆಗಿ ತೆಗಿ ತೆಗಿ.
ನೀನು ಬಿಟ್ಟರೆ ತಾನೇ.
ಏ ಸುಮ್ಮನಿರೆ, ಇರಿಟೇಷನ್ ಮಾಡಬೇಡ. ಎಸ್ ಸತಿ ಅಂತ ಎಬ್ಬರಿಸ್ತೀಯ ನೀನು.
ಗಾಯ್ಸ್, ನಮ್ಮ ಬೆಡ್ಶೀಟ್ ನಮ್ಮ ಮನೆಗೆ ಬಂದ್ಬಿಟ್ಟು ನಮ್ಮ ಬೆಡ್ಶೀಟ್ ಮೇಲೆ ಮಲ್ಕೊಂಡಿದ್ದಾರೆ. ಅಷ್ಟು ನಾವು ಜಗಳ ಅಷ್ಟೊತ್ತಲ್ಲಿ ಇದು ಹಾಗೇ ಹೋಯ್ತು.
ಏನಿದೆಲ್ಲ ಆಗೋಗ್ಬಿಟ್ಟಿದೆ.
ಹ್ಞೂ
Where is um, cap? Who took the cap?
Video ಇದು ವಿಶಾಖಗೋಸ್ಕರ ಮಾಡ್ತಿದ್ದೀವಿ.
ಯಾರು ಗೊತ್ತು.
ಯಾಕಂದರೆ ನಾವು ನೆ ಅಯ್ಯೋ ನಾವು ನೆನ್ನೆ ಮಾಡ್ಕೊಂಡು ತಿಂದ್ವಿ, ತಿರ್ಗಾ ಇವಾಗ ವಿಶಾಖಗೋಸ್ಕರ ಮಾಡಿದ್ದೀವಿ.
Thank you, thank you.
ಇವಾಗ ತಿಂದ್ಬಿಟ್ಟು ಹೇಳ್ತಾಳೆ, ನೋಡೋಣ ಇರಿ. ಬಿಸಿ ಇದೆ, ಒಂದು ನಿಮಿಷ.
ಏ ಚೀಸ್ ಪುಲ್ ಮಾಡೋಣ ಇರು.
ಹ್ಮ್ ಬನ್ನಿ ಬನ್ನಿ.
ಇದೊಂದು ಮಾಡ್ತೀನಿ.
ಹಾಗಂತ ಎಲ್ಲ ನೀನೇ ತಿನ್ಬೇಕು ಅದನ್ನು. ಬರ್ತಿಲ್ಲ ಚೀಸ್ ಪುಲ್ ಬಿಡು. ಗಾಯ್ಸ್, ಇದು ಮಮ್ಮಿಗಂತ ಪ್ಯಾಕ್ ಮಾಡ್ತಿದ್ದೀವಿ. ಬೈತಾರೆ ಈ ಥರ ಇದ್ದರೆ ಅಂತ ಅನಿಸ್ತಿದೆ ನನಗೆ.
ಮಮ್ಮಿ, ಈ ಐಡಿಯಾ ಬಂದ್ಬಿಟ್ಟು ದೀಕ್ಷಾನೇ ಕೊಟ್ಟಿದ್ದು, ನಾನಲ್ಲ.
ಇಲ್ಲಮ್ಮ, ಕಸ್ಸು.
ಏನೋ ಹೊಸ ಸ್ಟೈಲ್ ಅಂತೆ. ಹಾಕಿ ಇನ್ನೊಂಚೂರು, ಮಮ್ಮಿಗೆ ಇಷ್ಟ ಅದು. ಹ್ಞೂ, ಅಲ್ಲೆಲ್ಲ ಹಾಕು. ಗಾಯ್ಸ್, ಹಾಕೋಕ್ಕೆ ಅಳ್ತಾಳೆ ಗಾಯ್ಸ್. ಪಿಸ್ನಿ ಪಿಸ್ನಿ, ಸಾಕ್ಬಿಡು. ಇದು ಮಮ್ಮಿಗೆ, ಇದು ನಮ್ಮೆಲ್ಲರಿಗೆ. ಗಾಯ್ಸ್, ದೀಕ್ಷಾ ಬಂದ್ಬಿಟ್ಟು ಮಮ್ಮಿಗೆ ಕೊಡೋಕೆ ಹೋಗಿದ್ದಾಳೆ. ಅಲ್ಲಿ ತನಕ ನಾವು ತಿಂತಾ ಇರ್ತೀವಿ.
ಹ್ಮ್
ಇಲ್ಲಿದೆ ನಮ್ಮ ಹತ್ರ. ಇದು ಮೇಯನೀಸ್, ಆಮೇಲೆ ಇದು ಸಾಸ್. ನೀವು ತಗೊಳ್ಳಿ.
ಹ್ಮ್ ಬೇಕಾ?
ಹ್ಞೂ, ಚೆನ್ನಾಗಿದೆ.
ಹ್ಮ್ ತುಂಬಾ ಚೆನ್ನಾಗಿದೆ.
ಅವಳು ಇವಾಗ ಬಂದ್ಬಿಟ್ಟು ಕಿರಿಚ್ತಾಳೆ ನೋಡು, ನನ್ನ ಬಿಟ್ಟು ತಿಂತಿದ್ದೀರಾ ಅಂತ ಅಂದ್ಬಿಟ್ಟು.
ಹ್ಮ್
ನಾವು ಮೂವಿ ಮೂವಿ ನೋಡ್ತಾ ಇದ್ದೀವಿ, ಸ್ಟಾಪ್ ಮಾಡಿದ್ದೀವಿ.
ಇಲ್ಲಾಂದ್ರೆ ಅದಕ್ಕೂ ಬಡ್ಕೊಂತಾಳೆ.
ಹ್ಞೂ, ಬಂದು ಬಂದು ಬಂದು.
ಬೇಕಾ ನಿಮ್ಗೂ?
ಓಕೆ, ನಾವು ತಿಂತೀವಿ, ಬಾಯ್.
ಲೈಟ್ ಏನಕ್ಕೆ ಆಫ್ ಮಾಡಿದ್ರು ಅಂದ್ರೆ ನಾವು ಫ್ರೋಸನ್ ಮೂವಿ ನೋಡ್ತಿದ್ದೀವಿ, ಅದಕ್ಕೆ.
Okay, bye guys.
ಅಮ್ಮನ ಪರಮಾತ್ಮನೇ.
ಹೆಂಗೆ ನೋಡ್ತಿದ್ದಾರೆ ನೋಡಿ ಅವರಿಬ್ಬರು ಸೀರಿಯಸ್ ಆಗಿ ಮೂವಿನ.
ನೀ ಯಾವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ?
ಇವಾಗಿಂದ ನೋಡ್ತಿದ್ದೆ. ಓಕೆ, ಇವಾಗ ಬಂದ್ಬಿಟ್ಟು ಅವರು ಮನೆಗೆ ಹೋಗ್ಬೇಕಂತೆ.
ಹ್ಮ್
ಅದಕ್ಕೆ ಫೋನ್ ಮಾಡಿಬಿಟ್ಟು ಪಪ್ಪ ಅದೇ ವಿಶಾಖನ್ ಕಳಿಸು ಕಳಿಸು ಅಂತ ಹೇಳ್ತಾನೆ ಇದ್ದಾರೆ. ಸೊ ಅದಕ್ಕೆ ವೀಡಿಯೋಲಿ ಬ್ಲಾ ಬಾಯ್ ಮಾಡೋಕ್ಕೆ ಇವಾಗ ವೀಡಿಯೋ ಮಾಡ್ತಿದ್ದೀವಿ.
ಅಯ್ಯೋ, ಅಜ್ಜಿ ಮನೆಗೆ ಬಂದ್ಬಿಟ್ಟಿಲ್ವಾ?
ಏಯ್, ಲೈಟ್ ಹಾಕೆ, ಬಾಯ್ ಹೇಳು.
ನಾನು ಟಿವಿ ನೋಡ್ಬೇಕು.
ನಾವು ಹೋಗ್ಲಿ, ಲೈಟ್ ಹಾಕು. ಹ್ಞೂ, ಓಕೆ. ವಿಶಾಖ ಹೇಳು. ವಿಶಾಖ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ.
ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ like, share, comment and subscribe ಮಾಡೋದನ್ನ ಮರಿಬೇಡಿ. ಅದ್ರ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ.
ಅದು ಜೋರಾಗಿ ಹೇಳ್ಬೋದಾಗಿತ್ತಪ್ಪ, ಏನಕ್ಕೆ ಅಂತ ಹೇಳೋದ್ಲು?
ಗೊತ್ತಿಲ್ಲ.
ಹ್ಞೂ,
Subscribe ಮಾಡೋದನ್ನಂತೂ ಮರಿಲೇಬೇಡಿ.
ಓಕೆ, ಆಮೇಲೆ ನಾವು
ಆಮೇಲೆ ಇವರಿಬ್ರು ತುಂಬಾ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ.
ಓಕೆ, ಆಮೇಲೆ ನಾವೇನೋ ಎಲ್ಲಾದರೂ ಹೋಗೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀವಿ ಮೈಸೂರಿಗೆ. ಮೈಸೂರು ಅಂತ ಹೇಳ್ಬಿಟ್ಟೆ ನಾನು.
ಎಲ್ಲ?
ಓಕೆ, ನಾವೆಲ್ಲೋ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀವಿ. ಅಕಸ್ಮಾತ್ ನಾವು ಹೋದರೆ ಆವಾಗ ತಿರ್ಗಾ ವಿಶಾಖ ಜೊತೆ ಬ್ಲಾಗ್ ಮಾಡ್ತೀವಿ. ಅಲ್ಲಿ ತನಕ keep waiting. Deeksha,
Bye
bye.
Bye.